ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ವಲಯ ಅರಣ್ಯ ಅಧಿಕಾರಿಗಳ ನೂತನ ಕಚೇರಿ ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಕ್ಷೇತ್ರದ ಶಾಸಕರಾದ ಹೆಚ್.ಎಂ.ಗಣೇಶ್ ಪ್ರಸಾದ್ ಅವರು ಭೂಮಿ ಪೂಜೆ ನೆರವೇರಿಸಿದರು. ತದನಂತರ ಮಾತನಾಡಿದ ಶಾಸಕರು, ಇಪ್ಪತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬಂಡೀಪುರ ಅರಣ್ಯ ಇಲಾಖೆಯ ಒಡೆತನದ ವಲಯ ಅರಣ್ಯ ಅಧಿಕಾರಿಗಳ ನೂತನ ಕಚೇರಿಯ ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಇಂದು ಗುದ್ದಲಿ ಪೂಜೆ ನೆರವೇರಿಸಿದ್ದು, ಇದರಿಂದ ಪಟ್ಟಣ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಜನರಿಗೆ ಕಾಡು ಪ್ರಾಣಿಗಳಿಂದ ಆಗುವ ಅನಾಹುತಗಳ ಬಗ್ಗೆ ದೂರು ನೀಡಲು ಹಾಗೂ ಕಾಡು ಪ್ರಾಣಿಗಳ ಉಪಟಳಕ್ಕೆ ಕಡಿವಾಣ ಹಾಕಲು ಸಹಕಾರಿಯಾಗಲಿದ್ದು, ನಾಗರಿಕರು ಕಚೇರಿ ಸೌಲಭ್ಯ ಸದುಪಯೋಗ ಪಡಿಸಿಕೊಳ್ಳಲು ತಿಳಿಸಿದರು.
ಪೇಟೆ ಪಟ್ಟಣದಲ್ಲಿ ಆರ್ ಎಫ್ ಕಚೇರಿ, ಹೊಸ ಕಚೇರಿಗೆ ಗುಂಡಿ ಪೂಜೆ ಮಾಡಿದ್ವಿ. ಇಪ್ಪತ್ತೈದು ಲಕ್ಷ ಆಗಿದೆಯಾ? ಇಪ್ಪತ್ತೆರಡು ಲಕ್ಷದಲ್ಲಿ ಕೆಲಸ ನಡೀತಿದೆ. ಆ, ಇವತ್ತು ಇಲ್ಲಿ ಬಂದಾಗ ಇನ್ನೂ ವಿಸ್- ವಿಸ್ತೀರ್ಣವಾದ ಜಾಗ, ಇನ್ನೂ ದೊಡ್ಡ ಜಾಗದಲ್ಲಿ ಮಾಡಬೇಕು ಅಂತ ನಮ್ಗೆ ಕೊಟ್ಟಿದ್ದೀವಿ. ಮುಂದಿನ ಖಂಡಿತವಾಗ್ಲೂ ಇದಕ್ಕೆ ಬೇರೆ ಕಡೆ ಒಂದು ಇದನ್ನೆಲ್ಲ ಶಿಫ್ಟ್ ಮಾಡೋ ಅಂತ ವ್ಯವಸ್ಥೆ. ಓಕೆ.